ರೈಲ್ವೆ ನಿಲ್ದಾಣಗಳನ್ನು ಉನ್ನತೀಕರಿಸಲು ನೈಋತ್ಯ ರೈಲ್ವೆ ಇಲಾಖೆ ಮುಂದಾಗಿದ್ದು, ಮೊದಲ ಹಂತದಲ್ಲಿ ದೊಡ್ಡಜಾಲ, ದೇವನಹಳ್ಳಿ, ಕೋರಮಂಡ, ಆವತಿಹಳ್ಳಿ, ನಂದಿ ಹಾಲ್ಟ್, ಕೋಲಾರ ಸೇರಿದಂತೆ ಒಟ್ಟು 4 ನಿಲ್ದಾಣಗಳಿಗೆ ಹೊಸ ಸ್ಪರ್ಶ ನೀಡಲಾಗಿದೆ. ಸುಮಾರು ಒಂದು ಶತಮಾನಕ್ಕೂ ಹಳೆಯ ಮತ್ತು ಪಾರಂಪರಿಕ ರೈಲ್ವೆ ನಿಲ್ದಾಣಗಳನ್ನು ಗತಕಾಲದ ಮಾದರಿಯಲ್ಲೇ ಉನ್ನತೀಕರಿಸಲಾಗಿದೆ. ಸಾಂಪ್ರದಾಯಿಕ ವಾಸ್ತುಶಿಲ್ಪ ಮತ್ತು ಸ್ಥಳೀಯ ಶೈಲಿಯ ಮಿಶ್ರಣವಾಗಿದೆ. ರೈಲ್ವೆ ನಿಲ್ದಾಣಗಳಲ್ಲಿ ಅತ್ಯಾಧುನಿಕ ಸೌಲಭ್ಯಗಳನ್ನು ಕಲ್ಪಿಸುವುದರಿಂದ ಪ್ರಯಾಣಿಕರಿಗೆ ಹೆಚ್ಚಿನ ಅನುಕೂಲವಾಗಿದೆ.
मैंने भी इसके बारे में
ದೂರದರ್ಶನದೊಂದಿಗೆ ಪ್ರಯಾಣಿಕ ಆಕಾಶ್, ತಾವು ಬೆಂಗಳೂರು ವಿಮಾನ ನಿಲ್ದಾಣದಿಂದ ಪ್ರಯಾಣಿಸುತ್ತಿದ್ದು, ನಿತ್ಯ ಈ ಮಾರ್ಗದಲ್ಲಿ ಹೆಚ್ಚಿನ ರೈಲುಗಳು ಸಂಚರಿಸುತ್ತಿರುವುದರಿಂದ ಆರ್ಥಿಕ ಹೊರೆ ತಪ್ಪಿದಂತಾಗಿದೆ ಎಂದು ತಿಳಿಸಿದರು.
करते हैं कि लोग ज़्यादा घूमना शुरू करें। ट्रेन का टाइमिंग फ़िलहाल हमको भी पता नहीं है, बट काफ़ी सही टाइमिंग पे चल रहा है ट्रेन। तो जो भी है, जो टूर में रहते हैं, घूमते फिरते हैं, मज़ा करते हैं, उनके लिए काफ़ी सही है।
ಜನಗಳಿಗೆ ನಾನು ಹೇಳಿದ
ಬೆಂಗಳೂರಿನ ಹೆಚ್ಚುವರಿ ವಿಭಾಗೀಯ ರೈಲ್ವೆ ವ್ಯವಸ್ಥಾಪಕರಾದ ಕುಸುಮ, ಸಾರ್ವಜನಿಕರಿಗೆ ಪಾರಂಪರಿಕ ರೈಲ್ವೆ ನಿಲ್ದಾಣಗಳ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ಸಾಂಪ್ರದಾಯಿಕ ಮಾದರಿಯಲ್ಲೇ ಅಭಿವೃದ್ಧಿಗೊಳಿಸಲಾಗಿದೆ. ವಿವಿಧ ಭಾಗಗಳಿಂದ ರೈಲು ಸೇವೆ ಆರಂಭಿಸಲಾಗಿದ್ದು, ಬೆಂಗಳೂರು ವಿಮಾನ ನಿಲ್ದಾಣದಿಂದ ನಿತ್ಯ 6 ರೈಲುಗಳು ಸಂಚರಿಸುತ್ತಿವೆ ಎಂದು ಮಾಹಿತಿ ನೀಡಿದರು.
ಅಲ್ಲಿ ನಾವು ಚಿಕ್ಕಬಳ್ಳಾಪುರದಿಗೆ ಎಕ್ಸ್ಟೆನ್ಷನ್ ಮಾಡಿದ್ದೀವಿ. ಇನ್ನು ಬೇಡಿಕೆ ಬಂದರೆ ನಾವು ಹೊಸ ಟ್ರೈನ್ಗಳನ್ನು ಬಿಡೋಕ್ಕೆ ತಯಾರು ಮಾಡ್ತೀವಿ. ಬಟ್ ಏನಂದರೆ ಈಗ ಇರೋವಂಥ ಟ್ರೈನನ್ನೇ ನೀವು ಯುಟಿಲೈಸ್ ಮಾಡಿಕೊಂಡು ನೀವು ಈ ಪ್ರವಾಸಿ ತಾಣಗಳನ್ನ ಯೂಸ್ ಮಾಡ್ಬೋದು. ಅದಲ್ಲದೆ ಸ್ಟೂಡೆಂಟ್ಸ್ಗಳು, ಬಿಸ್ನೆಸ್ ಪರ್ಸನ್ನು, ಡೈಲಿ ಆಫೀಸಿಗೆ ಬರೋರು, ಇವರೆಲ್ಲರೂ ಕೂಡ ಈ ಟ್ರೈನ್ ಸರ್ವಿಸ್ನ ಯುಟಿಲೈಸ್ ಮಾಡ್ಕೊಳ್ಬೋದು.